ಹಲೋ ರೀ ಗೈಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾನು ಇವತ್ತು ಇನ್ನೊಂದು ಟೆಕ್ ವಿಡಿಯೋ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂದ್ರೆ ವಿಡಿಯೋ ಯೂಟ್ಯೂಬಲ್ಲಿ ಶಾರ್ಟ್ಸ್ ವಿಡಿಯೋಗಳನ್ನ ಹೆಂಗೆ ಅಪ್ಲೋಡ್ ಮಾಡೋದಂತೇಳಿ ಹೇಳಕ್ಕೆ ಬಂದಿದ್ದೀನಿ. ಆಲ್ರೆಡಿ ಎಲ್ರಿಗೂ ಗೊತ್ತೇ ಇರುತ್ತೆ, ಗೊತ್ತಿಲ್ದಾರ ನೋಡಿ, ಗೊತ್ತಿದ್ದಾರು ನೋಡಿ. ಯಾಕಂದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶಾರ್ಟ್ಸ್ನ ಬೇರೆ ಥರ ಅಪ್ಲೋಡ್ ಮಾಡೋ ಹಾಗೆ ಮತ್ತು ನಿಮ್ಮ ಶಾರ್ಟ್ಸ್ ವೈರಲ್ ಆಗೋ ಥರ ಒಂದು ಟ್ರಿಕ್ನ ಹೇಳ್ತಿದ್ದೀನಿ. ಅದಕ್ಕಾಗಿ ಪೂರ್ತಿಯಾಗಿ ನೋಡಿರಿ ವಿಡಿಯೋನ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಗೈಸ್, ಇನ್ನೊಂದು ನೀವು ಈ ವಿಡಿಯೋದಾಗ ಇಲ್ಲಿ ನನ್ನ ಫೇಸ್ದು ವಿಡಿಯೋ ಮಾಡಿ ಕಾಸ ಅದಕ್ಕೊಂದು ಗೊಂಬೆ ಚಿತ್ರ ಇಟ್ಬಿಟ್ಟಿದ್ದೀನಿ. ಯಾಕಪ್ಪ ಅಂದ್ರೆ ನಾನು ಇನ್ನೂ ಫೇಸ್ ರಿವೀಲ್ ಮಾಡಿಲ್ವಲ್ಲ, ಅದಕ್ಕಾಗಿ ಫೇಸ್ ರಿವೀಲ್ ವಿಡಿಯೋ ಮಾಡಿದ್ಮ್ಯಾಗ ಡೈಲಿ ಫೇಸ್ ತೋರಿಸಿನೇ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಇದೇ ಥರ ಒಂದು ಆ್ಯನಿಮೇಷನ್ನ ಇಟ್ಕೊಂಡು ನಿಮ್ಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಓಕೆ ಗೈಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಶಾರ್ಟ್ಸ್ ವಿಡಿಯೋಗಳನ್ನ ಹೆಂಗೆ ಅಪ್ಲೋಡ್ ಮಾಡೋದಂತೇಳಿ ಈ ವಿಡಿಯೋದಲ್ಲಿ ಡೀಟೇಲಾಗಿ ಫುಲ್ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಓಕೆ ಬರ್ರಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣಂತ.
ಅಂಡ ಬೀಗರು ಯಪ್ಪೋ ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ. ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ.
ಓಕೆ ರೀ ಗೈಸ್, ಮೊದಲಿಗೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೋರಿ. ಈ ಒಂದು ಯೂಟ್ಯೂಬ್ ಚಾನಲ್ನ ನೀವು ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೋಮ್ ಆಪ್ಷನ್ ಇದೆ, ಶಾರ್ಟ್ಸ್ ಆಪ್ಷನ್ ಇದೆ, ಮತ್ತು ಪ್ಲಸ್ ಆಪ್ಷನ್ ಇದೆ, ಮತ್ತು ಸಬ್ಸ್ಕ್ರಿಪ್ಷನ್ ಆಪ್ಷನ್ ಇದೆ, ಮತ್ತು ಯು ಅಂತ ಆಪ್ಷನ್ ಇದೆ. ಅದರಲ್ಲಿ ನೀವು ಏನು ಮಾಡಬೇಕಪ್ಪ ಅಂದ್ರೆ, ನೀವು ಶಾರ್ಟ್ಸ್ ಹಾಕ್ತೀರ ಅಲ್ವ, ಡೈರೆಕ್ಟಾಗಿ ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಹಾಕಬಾರ್ದು. ಇವತ್ತು ನಾನು ನಿಮಗೆ ಒಂದು ಬೇರೆ ರೀತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನು ಮಾಡಬೇಕಪ್ಪ ಅಂದ್ರೆ, ಈಗ ಅಲ್ಲಿ ಶಾರ್ಟ್ಸ್ ಅಂತ ಆಪ್ಷನ್ ಐತಲ್ವ, ಆ ಒಂದು ಶಾರ್ಟ್ಸ್ ಆಪ್ಷನ್ ಮ್ಯಾಗ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಾನು ಕ್ಲಿಕ್ ಮಾಡ್ಕೋತೀನಿ ನೋಡಿ ಶಾರ್ಟ್ಸ್ ಆಪ್ಷನ್ ಮ್ಯಾಗ. ಓಕೆ ಗೈಸ್, ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊತಿದ್ದೇನೆ ನೋಡಿ ಶಾರ್ಟ್ಸ್ ಆಪ್ಷನ್ ಮ್ಯಾಗ. ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ, ನೀವು ಈಗ ಟ್ರೆಂಡ್ ಒಳಗೆ ಯಾವ ಸಾಂಗ್ ಜಾಸ್ತಿ ರನ್ನಿಂಗ್ ಒಳಗೆ ಐತಲ್ಲ, ಆ ಒಂದು ಅಂಥ ಒಂದು ಸಾಂಗ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಟ್ರೆಂಡ್ ಸಾಂಗ್ನ ಹೆಂಗೆ ಹುಡ್ಕೋದಪ್ಪ ಅಂದ್ರೆ, ನಿಮಗೆ ತಿಳಿಲಿಲ್ಲ ಅಂದ್ರೆ ಇಲ್ಲೇ ಹಿಂಗೆ ಶಾರ್ಟ್ಸ್ಗಳನ್ನ ಮೇಲೆ ಕೆಳಗೆ ಸರಿಸ್ತಾ ಹೋಗ್ರಿ. ಅವಾಗ ಏನಾಗುತ್ತಪ್ಪ ಅಂದ್ರೆ, ಒಂದೇ ಸಾಂಗ್ ಮೇಲೆ ಎಷ್ಟು ಭಾಳ ವಿಡಿಯೋ ಬಂದು ಅಂದ್ರೆ ಆ ಒಂದು ಸಾಂಗ ಟ್ರೆಂಡ್ ಒಳಗೆ ಐತಂತ ಅರ್ಥ. ಅಂಥ ಒಂದು ಸಾಂಗ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಸೆಲೆಕ್ಟ್ ಮಾಡ್ಕೋರಿ. ನಾನು ಒಂದು ಸಾಂಗ್ನ ಈಗ ಸೆಲೆಕ್ಟ್ ಮಾಡ್ಕೋತೀನಿ ನೋಡಿ. ಈ ಒಂದು ಸಾಂಗ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಯಾಕಪ್ಪ ಅಂದರೆ ನಮ್ಮ ಒಂದು ಕಂಟೆಂಟ್ ಒಳಗೆ ಈ ಒಂದು ಸಾಂಗ ಟ್ರೆಂಡಿಂಗ್ ಒಳಗೈತಿ. ಅದಕ್ಕಾಗಿ ಈ ಒಂದು ಸಾಂಗ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸೆಲೆಕ್ಟ್ ಮಾಡ್ಕೊಂಬರ್ತೀನಿ. ಇಲ್ಲಿ ನಾನು ಎರಡು ವಿಡಿಯೋ DBossgamingytಯಲ್ಲಿ ಅಪ್ಲೋಡ್ ಮಾಡಿರುವಂಥ ಎರಡು ವಿಡಿಯೋ ಟ್ರೆಂಡಿಂಗ್ ಒಳಗೆ ಅದಾವ ನೋಡ್ರಿ. ಒಂದು 7.4K ಓಡೈತಿ, ಒಂದು 3.2K ಓಡೈತಿ, ಒಂದು 8.7K ಓಡೈತಿ. ಮೂರು ವಿಡಿಯೋ ಟ್ರೆಂಡಿಂಗ್ ಒಳಗೆ ಅದಾವ. ಅಲ್ಲಿ ಯೂಸ್ this song ಅಂತ ಐತಲ್ಲ, ಅದ್ರ ಮ್ಯಾಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಕತಿ. ಅದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರ್ತೈತೆ ನಿಮ್ಗೆ. ಅಲ್ಲಿ ಮೇಲ್ಗಡೆ 14 ಸೆಕೆಂಡ್ದು ಅದು ಸಾಂಗ್ ಇರ್ತೈತಿ. ನಿಮ್ಮ ಕಂಟೆಂಟ್ ಒಳಗೆ ಎಷ್ಟು ನಿಮಿಷದ ಸಾಂಗ್ ಇರ್ತೈತಿ ಗೊತ್ತಿರಲ್ಲ, ನಂದ್ರೊಳಗೆ 14 ಸೆಕೆಂಡ್ದು ಐತಿ. ಅಲ್ಲೇ ಪಕ್ಕದಲ್ಲೇ ಒಂದು ಇಮೇಜ್ ಅಂತೇಳಿ ಆ್ಯಡ್ ಅಂತೇಳಿ ಆಪ್ಷನ್ ಇರ್ತೈತಿ. ಅದನ್ನು ಆ ಒಂದು ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಗ್ಯಾಲ್ರಿ ಓಪನ್ ಆಗುತ್ತೆ. ನಿಮ್ಮ ಒಂದು ಗ್ಯಾಲ್ರಿ ಓಪನ್ ಆದಾಗ ನೀವು ಒಂದು ಕ್ರಿಯೇಟ್ ಮಾಡ್ಕೊಂಡು ಬಂದಿರ್ತೀರ ಅಲ್ವಾ, ಆ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ನಾವು ಸೆಲೆಕ್ಟ್ ಮಾಡಿರೋ ವಿಡಿಯೋ ಇರುತ್ತೆ ನೋಡಿ ಗ್ಯಾಲ್ರಿದಲ್ಲಿದು. ಅಲ್ಲಿ ನಾವು ಅಂಬಾರಿ ಬಸ್ದು ಸೆಲೆಕ್ಟ್ ಮಾಡ್ಕೊಂಬಂದಿದ್ದೀನಿ ಇವತ್ತು ಶಾರ್ಟ್ಸ್ ಅಪ್ಲೋಡ್ ಮಾಡೋಕ್ಕೆ. ಅಲ್ಲಿ ಪಕ್ಕದಲ್ಲಿನೇ ಡನ್ ಅಂತ ಆಪ್ಷನ್ ಇದೆ ನೋಡಿರಿ, ಕಾಣ್ತಿರ್ಬೋದು ನಿಮ್ಗೆ ಕೆಳಗಡೆ ಲಾಸ್ಟ್ ಕೆಳಗಡೆ ಡನ್ ಅಂತ ಆಪ್ಷನ್ ಇದೆ ಅಲ್ವಾ, ಆ ಒಂದು ಡನ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ನಡುವೆ ಪ್ರೊಸೆಸಿಂಗಲ್ಲಿ ನಡೀತಾ ಇದೆ. ಪ್ರೊಸೆಸಿಂಗ್ ಆದಮೇಲೆ ಈ ಥರ ಬರುತ್ತೆ, ಕ್ಯಾಮ್ರಾ ಓಪನ್ ಆಗುತ್ತೆ. ಅಲ್ಲಿ ಕೆಳಗಡೆ ಬಾಣದ ಗುರುತಿದೆ ನೋಡಿ ರೈಟ್ ಸೈಡಲ್ಲಿ, ಆ ಒಂದು ಬಾಣದ ಗುರುತು ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದಮೇಲೆ ಈ ಥರ ಬರುತ್ತೆ. ಈ ಥರ ಬಂದಾಗ ನಾವು ಒಂದು ಎಡಿಟ್ ಮಾಡಿರೋ ವಿಡಿಯೋ ಇರುತ್ತೆ ಅದು. ಆ ವಿಡಿಯೋ ಇದ್ದಾಗ ನೋಡ್ತಾ ಇರ್ಬೋದು ನಾನು ಯಾವ ಥರ ವಿಡಿಯೋ ಮಾಡಿಕೊಂಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ ಅಂತೇಳಿ. ಅಲ್ಲಿ ಮೇಲ್ಗಡೆ ಎ ಅಂತ ಆಪ್ಷನ್ ಇದೆ ಅಲ್ವಾ, ಆ ಒಂದು ಎ ಆಪ್ಷನ್ನ ಸೆಲೆಕ್ಟ್ ಮಾಡಿದರೆ ನೀವು ಇಲ್ಲಿ ಮೇಲೆ ಆ ಒಂದು ವಿಡಿಯೋ ಮೇಲೆ ಮತ್ತು ಕೆಳಗೆ ಏನಾದರೂ ಒಂದು ಬರ್ಕೋಬೋದು. ನಾನೀಗ ಬರಿತೀನಿ ನೋಡಿ. ಓಕೆ ರೀ ಗಾಯ್ಸ, ಇಲ್ಲಿ ನಾನು ಎ ಮೇಲೆ ಕ್ಲಿಕ್ ಮಾಡಿ ಬರಿತಾ ಇದ್ದೀನಿ ನೋಡಿ. ನಾನು ಏನು ಬರ್ಕೊಳ್ತಾ ಇದ್ದೀನಪ್ಪ ಅಂದರೆ ಏನೇನೋ ಬರಿತಿದ್ದೆ ನೋಡಿ. ಒಂದು ನಿಮಿಷ ರೀ. ಓಕೆ ಓಕೆ, ಅಂಬಾರಿ ಲಿವ್ರಿ ಬಸ್ ಇದು, ಅದಕ್ಕಾಗಿ ಅಂಬಾರಿ ಅಂತೇಳಿ ಬರ್ಕೊಂಡು ಮತ್ತು ಎಕ್ಸ್ಪ್ರೆಸ್ ಅಂತ ಬರ್ಕೊಂಡು ನೋಡಿ, ಅಂಬಾರಿ ಎಕ್ಸ್ಪ್ರೆಸ್ ಬಸ್ ಇದು. ಓಕೆ, ಅಂಬಾರಿ ಎಕ್ಸ್ಪ್ರೆಸ್ ಅಂತ ಬರ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಅಲ್ಲಿ ಮೇಲ್ಗಡೆನೆ ನಿಮಗೆ ಅಕ್ಷರಗಳನ್ನ ಚೇಂಜ್ ಮಾಡೋದಕ್ಕೆ ಬರುತ್ತೆ. ಆ ಒಂದು ಆಪ್ಷನ್ ಅಕ್ಷರಗಳನ್ನ ನಾವು ಚೇಂಜ್ ಮಾಡಿಕೊಂಡು, ಹಾಗೆ ಗೈಸ್ ಇಲ್ಲಿ ಕೆಳಗಡೆನೂ ಇನ್ನೂ ಏನಾದರೂ ಬರಿಬೇಕಪ್ಪ ನಿಮ್ಗೆ ಅನಿಸಿದರೆ ನೀವು ಏನಾದರೂ ಬರ್ಕೋಬೋದು, ಸಬ್ಸ್ಕ್ರೈಬು ಅದು ಇದು ಅಂತೇಳಿ. ನಾನು ಫುಲ್ ವಿಡಿಯೋ ಅಂತೇಳಿ ಬರೆದು ಕೆಳಗಡೆ ಆಗಿರೋ ಒಂದು ಕೈ ಮಾರ್ಕ್ನ ಇಟ್ಟಿದ್ದೀನಿ ನೋಡಿ. ಓಕೆ, ಇದಕ್ಕೂ ಕೂಡ ಸೆಲೆಕ್ಟ್ ಮಾಡಿಕೊಂಡೆ, ಇದಕ್ಕೂ ಕೂಡ ಫಾಂಟ್ನ ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಆದಮೇಲೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಕೆಳಗಡೆನೆ ನೆಕ್ಸ್ಟ್ ಆಪ್ಷನ್ ಇದೆ ಅಲ್ವಾ, ಆ ಒಂದು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ ನೋಡಿ. ಈ ಥರ ಬಂದಾಗ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಅಲ್ಲಿ ಕ್ಯಾಪ್ಷನ್ your short ಅಂತಿದೆ ಅಲ್ವಾ, ಅಲ್ಲಿ ಟೈಟಲ್ಲು ಮತ್ತು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಬೇಕು. ಮನೆಯಲ್ಲಿ ಸ್ವಲ್ಪ ಫುಲ್ ಗದ್ದಲ ನಡೀತಿದೆ ಗಾಯ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನಾನು ಟೈಟಲ್ನ ಬರ್ಕೋತಿದ್ದೀನಿ ನೋಡಿ. ನೀವು ಇದೇ ಥರ ಬೇರೆ ಏನಾದರೂ ಬರ್ಕೋರಿ. ನಾನೇನಪ್ಪ ಬರ್ಕೋತಿದ್ದೀನಂದರೆ ಸಬ್ಸ್ಕ್ರೈಬ್ ಮಾಡಪ್ಪ ದೋಸ್ತ್ ಅಂತೇಳಿ ಬರ್ಕೋತಿದ್ದೀನಿ. ಯಾಕಂದರೆ ಗೈಸ್ ಈ ಒಂದು ಬಸ್ ವಿಡಿಯೋಗಳಿಗೆ ಇದೇ ಥರ ಬರ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ತಾರೆ ನಮ್ಮ ಒಂದು ಚಾನಲ್ನ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಪ್ಪ ದೋಸ್ತ್ ಅಂತ ಬರ್ಕೊಂಡು ಇಲ್ಲಿ ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕ್ತೀನಿ. ಓಕೆ, ಯಾವ್ದ್ಯಾವ್ದು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಬೇಕಪ್ಪ ಅಂದರೆ ನಾನು ಹಾಕಿದ್ದೀನಿ ನೋಡಿ, hashtag bus, hashtag song, hashtag bus video, shorts, short, trending, ಜಾನಪದ ಈ ಥರ ಹಾಕಿದ್ದೀನಿ. ನೀವೇನು ಮಾಡಿರಪ್ಪ ಅಂದರೆ ಅಲ್ಲಿ ಮೇಲೆ ಮೂರು ಹಾಕಿದ್ದೀನಿ ಅಲ್ವಾ, ಬಸ್, ಸಾಂಗ್, ಬಸ್ ವಿಡಿಯೋ ಅಂತೇಳಿ, ಅವನ್ನು ಬಿಡಿ. ಶಾರ್ಟ್ಸ್, ಶಾರ್ಟ್, ಟ್ರೆಂಡಿಂಗ್ ಇವನ್ ಮೂರೂ ನೀವು ಉಪಯೋಗ ಮಾಡ್ಕೋಬೋದು. ಮತ್ತು ಜಾನಪದ ಅಂತೇಳಿ ಇದೆ ಅಲ್ವಾ, ಅದನ್ನು ಕೂಡ ನೀವು ಓಪನ್ ಮಾಡ್ಕೋಬೋದು. ಯಾವ ಥರ ಅಂದರೆ ನೀವು ಜಾನಪದ ಸಾಂಗ್ ಹಾಕಿದರೆ ಮಾತ್ರ ಜಾನಪದ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಬೇಡ. ಓಕೆ ಗೈಸ್, ಎಲ್ಲ ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಿದ್ದೀನಿ ಮತ್ತು ಟೈಟಲ್ನು ಹಾಕಿದ್ದೀನಿ. ಗೈಸ್, ಇಲ್ಲಿ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ರಿಲೇಟೆಡ್ ವಿಡಿಯೋ ಅಂತೇಳಿ ಇದೆ ಅಲ್ವಾ, ಆ ಒಂದು ರಿಲೇಟೆಡ್ ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದರೆ ನೀವು ಯಾವ ಒಂದು ವಿಡಿಯೋ ಕ್ಲಿಪ್ಸ್ನ ತೊಗೊಂಡು ಎಡಿಟ್ ಮಾಡಿ ಶಾರ್ಟ್ಸ್ ಹಾಕ್ತಿದ್ದೀರಾ, ಆ ಒಂದು ವಿಡಿಯೋನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಅಲ್ಲಿ ರಿಲೇಟೆಡ್ ವಿಡಿಯೋ ಅಂತಿದೆ ಅಲ್ವಾ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಅಪ್ಲೋಡ್ ಮಾಡಿರೋ ಎಲ್ಲ ವಿಡಿಯೋಗಳು ಬರುತ್ತೆ. ಬಂದಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಪ್ಲೋಡ್ ಮಾಡಿದ್ದೀನಿ ಆ ಒಂದು ಅಂಬಾರಿ ಲಿವ್ರಿನ ಅಲ್ಲಿದೆ ನೋಡಿ. ಅಂಬಾರಿ ಲಿವ್ರಿ ಔಟ್ now ಅಂತೇಳಿ ತಮ್ನೇಲ್ ಇದೆ ಅಲ್ವಾ, ಆ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೆಲೆಕ್ಟ್ ಆಗುತ್ತೆ ನಮಗೆ ಅಲ್ಲಿ ರಿಲೇಟೆಡ್ ವಿಡಿಯೋ ಆಪ್ಷನಲ್ಲಿ. ಓಕೆ, ಸೆಲೆಕ್ಟ್ ಮಾಡ್ಕೊಳ್ಳೋಣ ಬನ್ನಿ. ಓಕೆ ಗೈಸ್, ಸೆಲೆಕ್ಟ್ ಮಾಡ್ಕೊಂಡೆ, ಅಲ್ಲಿ ಬಂತು ನೋಡಿ ಅಂಬಾರಿ ಲಿವ್ರಿ ಔಟ್ now ಅಂತೇಳಿ.
ಆ ಒಂದು ವಿಡಿಯೋ ಸೆಲೆಕ್ಟ್ ಆಗಿದೆ. ಅಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ಗೈಸ್, ಅಲ್ಟರೇಡ್ ಕಂಟೆಂಟ್ ಅಂತಿದೆ. ಇದೇನಪ್ಪ ಅಂದರೆ ನೀವು ಚಿಕ್ಕ ಮಕ್ಕಳ ಥರ ವಾಯ್ಸ್ ಮಾಡಿ ವಿಡಿಯೋದಲ್ಲಿ ವಾಯ್ಸ್ ಕೊಟ್ಟಿದ್ದೀರಾ ಅಂದರೆ ಎಸ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಯಾವುದೇ ಥರ ಚಿಕ್ಕ ಮಕ್ಕಳ ವಾಯ್ಸ್ ಥರ ಏನು ಮಾತಾಡಿಲ್ಲ, ಅದಕ್ಕಾಗಿ ನಾನು ನೋ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡೆ. ಓಕೆ ಗೈಸ್, ಇಲ್ಲಿ ಮತ್ತು ವಿಸಿಬಿಲಿಟಿ ಅಂತಿದೆ ನೋಡಿ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ public, members only, unlisted, private ಅಂತ 4 ಆಪ್ಷನ್ ಕಾಣುತ್ತೆ. ಮತ್ತು ಅದ್ರ ಕೆಳಗಡೆ ಶೆಡ್ಯೂಲ್ಡ್ ಅಂತಿದೆ ನೋಡಿ, ಆ ಒಂದು ಶೆಡ್ಯೂಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಯಾವ ಟೈಮ್ಗೆ ಯಾವ ಡೇಟ್ಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ನೀವು. ನಾನು ಏನು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ಯಾಕಂದರೆ ನಾನು ಈಗಲೇ ಅಪ್ಲೋಡ್ ಮಾಡ್ತಿದ್ದೀನಿ. ಅದಕ್ಕಾಗಿ ಪಬ್ಲಿಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಗೈಸ್, ಅಲ್ಲಿ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಆಪ್ಷನ್ ಇದೆ ನೋಡಿ, ಸೆಲೆಕ್ಟ್ ಆಡಿಯನ್ಸ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಎರಡು ಆಪ್ಷನ್ ಕಾಣುತ್ತೆ. Yes it's for made for kids ಅಂತೇಳಿ, no it's not made for kids ಅಂತ ಎರಡು ಆಪ್ಷನ್ ಕಾಣುತ್ತೆ. ಅವೇನಪ್ಪ ಅಂದರೆ yes it's made for kids ಅಂತ ಸೆಲೆಕ್ಟ್ ಮಾಡಿದರೆ ಮಕ್ಕಳದ್ದೇನಾದರೂ ವಿಡಿಯೋ ಮಾಡಿದರೆ ಅಂತೇಳಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದರೆ no it's not for kids ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ದೊಡ್ಡವರು ಎಲ್ಲರೂ ನೋಡ್ತಾರೆ. ಈಗ ಅಪ್ಲೋಡ್ ಶಾರ್ಟ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ನಮ್ಮ ಒಂದು ಶಾರ್ಟ್ ಅಪ್ಲೋಡ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಅಲ್ಲಿ ಮೇಲ್ಗಡೆ ಅಪ್ಲೋಡ್ ಆಗ್ತಾ ಇದೆ. ಓಕೆ ರೀ ಗೈಸ್, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ರೀ ಗೈಸ್, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.